ಇನ್ನೊಂದ್ಸತಿ ನನ್ನ ವಿಷಯಕ್ಕೆ ಬಂದು ಆ ಕದ್ದು ಕೈನ ಕತ್ತರಿಸಿ ಎಣ್ಣೆಗೆ ಹಾಕ್ಬಿಡ್ತೀನಿ ಕೃಷ್ಣ ಕೃಷ್ಣ ನೀನ್ ಸಿಕ್ಸ್ ಟ್ರ್ಯಾಕ್ ನನ್ನ ಮೇಲೆ ಪ್ರಯೋಗ ಮಾಡ್ಬಿಡ ಕೈ ಮುರಿ ತೊಂದ್ರೆ ನಾನು ಎಲ್ಲೂ ಕಟ್ ಹಾಕ್ಸ್ಕೊಂಡ್ ಬರಲಿ ಗೊತ್ತು ತಾನೆ ಸತಿ ನನ್ನ ವಿಷಯಕ್ಕೆ ಏನಾದ್ರೂ ಬಂದ್ರೆ ಅದು ಲಕ್ಕಿ ಚಾ ಹತ್ರ ನಂದು ಹಾಲ್ ಟಿಕೆಟ್ ಇದೆ ಮನೇಲಿ ಯಾರಿಗೂ ಇರೋ ಹಾಗೆ ಅದನ್ನು ಹೊರಗೆ ತಂದು ಕೊಡ್ತೀಯಾ ಹ್ಞೂ ತರ್ತೀನಿ